Om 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 Namah Shivaya. Om Namah Shivaya. Om Namah Shivaya. Guru Brahma Guru Vishnu Gurudevo Maheshwara Guru Sakshat Parabrahma Tasmai Shri Guruve Namaha. Om Om Om. Mantramoolam Guruvaakyam Dhyanamoolam Gurumurthy Poojamoolam Gurupadam Muktimoolam Gurukrupa. Om Om Om. Guruve Sharanam, Guruve Sharanam, Guruve Sharanam, Guruve Sharanam. Thiruchitrambalam, Thiruchitrambalam, Thiruchitrambalam.
ನಮಃ ಶಿವಾಯ.
Thiruchitrambalam.
Thiruchitrambalam. ಒಂದು ಗುರು ಆದವರು ಏನು ಹೇಳ್ತಾರೆ ಅದೆಲ್ಲವೂ ವೇದವಾಕ್ಯಗಳಾಗಿ ಮಂತ್ರಗಳಾಗಿ ಪರಿವರ್ತನೆ ಆಗ್ತದೆ ಅಂತೇಳಿ ಅರ್ಥ. ಅರ್ಥ ಆಯ್ತಲ್ಲ? ಮಂತ್ರ ಮೂಲಂ ಗುರು ವಾಕ್ಯಂ. ಮಂತ್ರ ಅಂದರೆ ಏನು? ಮನಸ್ಸನ್ನು ಗೆದ್ದ ಯಂತ್ರ. ಅರ್ಥ ಆಯ್ತಾ? ಮನಸ್ಸನ್ನು ಗೆದ್ದ ಯಂತ್ರ ಅಂತ ಹೇಳಿದ್ರೆ ಮನಸ್ಸನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳುವುದು. ಈ ದೇಹ ಎಂಬುದು ಒಂದು ಯಂತ್ರ ಇದ್ದ, ಅರ್ಥ ಆಯ್ತಲ್ಲ? ಒಂದು ಮಿಷನರಿ. ಈ ಮಿಷನ್ ಸರಿಯಾಗಿ ಕೆಲಸ ಮಾಡಬೇಕು ಅಂತ ಆದರೆ, ಈ ಯಂತ್ರ ಸರಿಯಾಗಿ ಕೆಲಸ ಮಾಡಬೇಕು ಅಂತ ಆದರೆ ಆ ಯಂತ್ರದ ಒಳಗಿರುವ ವಿಚಾರಗಳೆಲ್ಲ ಸರಿಯಾಗಿರಬೇಕು, ಕರೆಕ್ಟಾಗಿರಬೇಕು. ಕರೆಕ್ಟಾಗಿದ್ದರೆ ಮಾತ್ರ ಅದು ಸರಿಯಾದ ಕೆಲಸವನ್ನು ಮಾಡ್ತದೆ ಅಲ್ವಾ? ಒಳಗೆ ಸರಿ ಇದ್ದರೆ ಹೊರಗೆ ಸರಿ ಇರ್ತದೆ, ಒಳಗೆ ಸರಿ ಇಲ್ಲದಿದ್ದರೆ ಹೊರಗೆ ಸರಿ ಇರುವುದಿಲ್ಲ. ಗಾಡಿ ಓಡಬೇಕು ಅಂತಾದರೆ ಗಾಡಿಯ ಒಳಗಿನ ಎಲ್ಲ ವಿಚಾರಗಳು ಸರಿ ಇರಬೇಕು. ಒಂದು ವಯರ್ ಅಲ್ವಾ, ಉದಾಹರಣೆ, ಒಂದು ವಯರ್ ತಪ್ಪಿದ್ರೆ ಕೂಡ ಯಾವುದೋ ಒಂದು ರೀತಿಯಲ್ಲಿ ಗಾಡಿಯಲ್ಲಿ ಅನೇಕ ರೀತಿಯ ತೊಂದರೆಗಳು ಬರ್ತದೆ ಅಲ್ವಾ? ಸತ್ಯ ಅಲ್ವಾ ಇದು?
ಹೌದು ಗುರುದೇವ.
ಒಳಗೆ ಹೊರಗೆ ಅಲ್ಲ, ಹಾಗೆ ನಮ್ಮ ಒಳಗೆ ಎಲ್ಲವೂ ಸರಿ ಇರಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಎಲ್ಲವೂ ತಪ್ಪಿ ಹೋಗ್ತದೆ. ತನ್ನ ಒಳಗೆ ಸರಿ ಮಾಡಿಕೊಂಡವ, ಅರ್ಥ ಆಯ್ತಲ್ವ? ತನ್ನನ್ನು ತಾನು ತಿಳಿದುಕೊಂಡವ, ಅವನಿಂದ ಮಾತ್ರ ಈ ಪ್ರಪಂಚದ ಸತ್ಯದ ಸ್ಥಿತಿಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ. ಅವನಿಂದ ಮಾತ್ರ ಒಂದು ಗುರು ಅಂದ್ರೆ ಏನು ಅಂತೇಳಿ ಅರ್ಥ ಮಾಡಲಿಕ್ಕೆ ಸಾಧ್ಯ. ಅರ್ಥ ಆಯ್ತಾ? ಅವನಿಂದ ಮಾತ್ರ ಭಗವಂತ ಅಂದ್ರೆ ಏನು ಅಂತೇಳಿ ಅರ್ಥ ಮಾಡಲಿಕ್ಕೆ ಸಾಧ್ಯ. ಅರ್ಥ ಆಯ್ತಲ್ವ? ಒಳಗೆ ಸರಿ ಇದ್ದವನಿಂದ, ಆ ಭಗವಂತನನ್ನು ನೋಡಿದವ, ಆ ಗುರುವನ್ನು ನೋಡಿದವ, ಸತ್ಯವನ್ನು ತಿಳಿದವನು ಆಡುವ ಮಾತುಗಳೆಲ್ಲವೂ ಮಂತ್ರವೇ. ಅರ್ಥ ಆಯ್ತಾ? ಅಂಥವನು ಯಾರಾಗಿದ್ದಾನೆ ಅಂತ ಹೇಳಿದ್ರೆ ಒಬ್ಬ ಗುರುವಾಗಿದ್ದಾನೆ. ಗುರು ಆಗಲಿಕ್ಕೆ ಮಾತ್ರ ಸಾಧ್ಯ. ಹಿರಿಯರು ಹೇಳಿದಂಥ ವಿಚಾರ. ಅರ್ಥ ಆಯ್ತಾ?
ಧ್ಯಾನ ಮೂಲಂ ಗುರು ಮೂರ್ತಿ, ಧ್ಯಾನ ಮೂಲಂ ಗುರುಮೂರ್ತಿ, ಎರಡನೇ ಲೈನ್. ಅರ್ಥ ಆಯ್ತಲ್ಲ? ಇದು ತಿಳಿಬೇಕು. ಒಂದು ಗುರುವಾದವನು ತನ್ನ ಭಕ್ತನನ್ನು, ತನ್ನ ಶಿಷ್ಯನನ್ನು ಅನೇಕ ರೀತಿಯ ಪರೀಕ್ಷೆಯನ್ನು ಮಾಡ್ತಾನೆ. ಒಂದು ಸದ್ಗುರು ಆದವನು. ಅರ್ಥ ಆಯ್ತಲ್ವ? ಆ ಪರೀಕ್ಷೆಗೆ, ಆ ಪರೀಕ್ಷೆಯಿಂದ ರೂಪ ತಾಳ್ತದಲ್ವ, ಉಳಿ ಏಟಿನಿಂದ ರೂಪ ತಾಳ್ತದೆ. ಅದೆಷ್ಟೋ ಪೆಟ್ಟು ತಿರ್ಬೇಕಲ್ಲಿ ಅಲ್ವಾ? ಆಗ ಒಂದು ಸುಂದರ ವಿಗ್ರಹ ಆಗ್ತದೆ. ಆ ಸುಂದರ ವಿಗ್ರಹ ಆಗಬೇಕು ಅಂತ ಆದರೆ ಆ ಗುರುವಿನ ಆಶೀರ್ವಾದ ಬೇಕು, ಗುರುವಿನ ಕೃಪೆ ಬೇಕು. ಆ ಗುರುವನ್ನೇ ಧ್ಯಾನ ಮಾಡ್ತಾ ಇರು ನೀನು, ಏನಾದರೂ ಸರಿ ಆ ಗುರುವನ್ನೇ ನೀನು ಧ್ಯಾನ ಮಾಡ್ತಾ ಇರು. ಒಂದು ದಿನ ನೀನು ಆ ಗುರು ಮೂರ್ತಿ ಆಗ್ತಿ. ಅರ್ಥ ಆಯ್ತಲ್ವ? ಸುಂದರ ವಿಗ್ರಹ ಆಗ್ತೀನಿ, ನೀನೇ ಗುರು ಆಗ್ತೀಯ. ಆ ಗುರುವಿನ ಧ್ಯಾನ ಮಾಡ್ತಾ ಮಾಡ್ತಾ ಹೋಗುವಾಗ ನೀನೇ ಗುರುವಾಗಿ ಪರಿವರ್ತನೆಯಾಗಿ ಪ್ರಪಂಚಕ್ಕೆ ಹತ್ತು ಹಲವಾರು ರೀತಿಯ ಪುಣ್ಯದ ಕೆಲಸಗಳನ್ನು ನಿನ್ನಿಂದ ಮಾಡಲಿಕ್ಕೆ ಆಗ್ತದೆ. ಪ್ರಪಂಚಕ್ಕೊಂದು ಸುಭಿಕ್ಷೆಯನ್ನು ಕೊಡಲಿಕ್ಕೆ ಆಗ್ತದೆ ನಿನ್ನಿಂದ. ಆದ ಕಾರಣ ಧ್ಯಾನ ಮೂಲಂ ಗುರು ಮೂರ್ತಿ. ಅರ್ಥ ಆಯ್ತಲ್ವ? ಚುಟುಕಾಯಿ. ಪೂಜಾ ಮೂಲಂ ಗುರುಪಾದ, ಪೂಜಾ ಮೂಲಂ ಗುರುಪಾದ. ಅರ್ಥ ಆಯ್ತಲ್ಲ? ಇದಕ್ಕೇನು ಅರ್ಥ ಗೊತ್ತಾ? ಪೂಜೆ ಅಂತ ಹೇಳಿದ್ರೆ ಗಂಧದ ಕಡ್ಡಿ, ಊದುಗಡ್ಡಿ, ಅಗರಬತ್ತಿ, ಮತ್ತೆ ಇದು ಬಾಳೆಹಣ್ಣು, ಈ ಹಣ್ಣುಕಾಯಿ, ಈ ಕಾಣಿಕೆ. ಈಗ ತಂದಿದ್ಯಲ್ಲ, ಎಂತ ಈ ಕಾಣಿಕೆ ತಂದಿದ್ದಿ, ಹಣ್ಣು ಹಂಪಲೆಲ್ಲ ತಂದಿದ್ದಿ, ಗುರುದೇವರಿಗೆ ಅಂತೇಳಿ ತಂದಿದ್ದಿ ಅಲ್ವಾ? ಪ್ರಸಾದ ರೂಪದಲ್ಲಿ ತಂದಿದ್ದಿ.
ಹೌದು ಗುರುದೇವ್.
ಅಲ್ವಾ? ಸತ್ಯ ಅಲ್ವಾ ಇದು?
ಹೌದು.
ಹ್ಮ್ ಇದೆಲ್ಲ ಪೂಜೆಗೆ ಉಪಯೋಗಿಸುವಂತ ವಿಚಾರ. ಇದಲ್ಲ ಪೂಜೆ. ಪೂಜೆ ಅಂದ್ರೆ ಏನು ಗೊತ್ತಾ? ತನ್ನ ಜನ್ಮವನ್ನು ಅರಿತುಕೊಳ್ಳುವುದು, ಅದಕ್ಕೆ ಪೂಜೆ ಅಂತ ಹೇಳುದು. ಪೂರ್ವ ಜನ್ಮವನ್ನು ತಿಳಿದುಕೊಳ್ಳುವುದು, ಈ ಜನ್ಮವನ್ನು ಅರಿತುಕೊಳ್ಳುವುದು. ಅರ್ಥ ಆಯ್ತಲ್ಲ? ಮುಂದಿನ ಜನ್ಮದ ಸಿದ್ಧತೆಯನ್ನು ಮಾಡುವುದು, ಇದಕ್ಕೆ ಪೂಜೆ ಅಂತ ಹೇಳುದು. ಆ ಪೂಜೆ ನಮಗೆ ಪರಿಪೂರ್ಣ ಆಗಬೇಕು ಅಂತ ಹೇಳಿದರೆ ಆ ಗುರುವಿನ ಪಾದವನ್ನು ಹಿಡ್ಕೊ, ಬಿಡಬೇಡ. ಆ ಗುರುವಿಗೆ ಶರಣಾಗತಿಯಾಗು, ಗುರುವಿಗೆ ಶರಣಾಗತಿಯಾಗು, ಪರಿಪೂರ್ಣ ಸರೆಂಡರ್. ಆಗ ನಿನಗೆ ನಿನ್ನ ಜನ್ಮದ ರಹಸ್ಯವು ಅರ್ಥ ಆಗ್ತದೆ. ಆಗ ನಿನಗೆ ನಿನ್ನ ಜನ್ಮದ ರಹಸ್ಯ ಅರ್ಥ ಆಗುವುದು. ಆ ಜನ್ಮದ ರಹಸ್ಯ ಅರ್ಥ ಆದರೆ ಆ ಜನ್ಮದ ರಹಸ್ಯ ಅರ್ಥ ಆದರೆ ಮುಂದಿನ ಪಯಣ ಮುಕ್ತಿಗೆ ಇರ್ತದೆ. ಮುಕ್ತಿಗೆ ಯಾವುದೋ ಒಂದು ರೀತಿಯ ಮುಕ್ತಿ, ಅರ್ಥ ಆಯ್ತಲ್ವಾ? ಮುಕ್ತಿಯಲ್ಲಿ ಅನೇಕ ರೀತಿಯ ಮುಕ್ತಿ ಇದೆ. ಅದಕ್ಕೆ ಹೇಳುದು ಮುಕ್ತಿ ಮೂಲಂ ಗುರು ಕೃಪಾ, ಮುಕ್ತಿ ಮೂಲಂ ಗುರು ಕೃಪಾ. ಆ ಗುರುವಿನ ಕೃಪೆ ಇದ್ದರೆ ಮಾತ್ರ ಈ ದೇಹಕ್ಕೊಂದು ಒಳ್ಳೆಯ ಮುಕ್ತಿಯನ್ನು ಕಂಡುಕೊಂಡು ಮುಂದಿನ ಜನ್ಮ ಅಂತಿದ್ರೆ ಮನುಷ್ಯ ಜನ್ಮದಲ್ಲಿ ಬರ್ಲಿಕ್ಕಾಗ್ತದೆ. ಮುಂದಿನ ಜನ್ಮ ಅಂತ ಇದ್ರೆ ಮನುಷ್ಯ ಜನ್ಮದಲ್ಲಿ ಬರ್ಲಿಕ್ಕೆ ಆಗ್ತದೆ. ಅದು ಗುರುವಿನ ಕೃಪೆ ಇದ್ರೆ ಮಾತ್ರ. ಆ ಭಗವಂತನಲ್ಲಿ ಹೋಗಿ ನಾವು ಐಕ್ಯ ಆಗ್ಬೇಕು ಅಂತ ಆದ್ರೆ, ಅವನಲ್ಲಿ ಹೋಗಿ ನಾವು ಸೇರ್ಬೇಕು ಅಂತ ಆದ್ರೆ, ಅರ್ಥ ಆಯ್ತಲ್ವಾ? ಆ ಮುಕ್ತಿಯನ್ನು ಕಂಡುಕೊಳ್ಬೇಕು ಅಂತ ಆದ್ರೆ ಅದು ನಿನ್ನ ಒಳಗೆ ನೀನೇ ಕಂಡುಕೊಳ್ಳುವ ವಿಚಾರ, ಅದು ಯಾರಿಂದಲೂ ಕೊಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅನೇಕ ಜನ್ಮದ ಸಾಧನೆ ಬೇಕು, ಅನೇಕ ಜನ್ಮದಲ್ಲಿ ಗುರುವಿನ ಕೃಪೆ ಇರಬೇಕು ನಮಗೆ. ಆ ಕೃಪೆಯಿಂದ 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 ಒಂದೊಂದು ಮೆಟ್ಟಿಲು ಹತ್ತಿ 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 ನಾವು ಎಲ್ಲಿಂದ ಬಂದಿದ್ದೇವೆ ಅಲ್ಲಿಗೆ ಹೋಗಿ ಸೇರ್ಲಿಕ್ಕೆ ಆಗ್ತದೆ. ಅಲ್ಲಿವರೆಗೆ ನಮಗೆ ಗುರು ಬೇಕು. ಆ ಭಗವಂತನಲ್ಲಿ ಸೇರಿಸಬೇಕು, ಅರ್ಥ ಆಯ್ತಲ್ಲ? ಆ ಭಗವಂತನಲ್ಲಿ ನಾವು ಹೋಗಿ ಸೇರ್ಬೇಕು. ಭಗವಂತನಲ್ಲಿ ನಾವು ಹೋಗಿ ಸೇರ್ಲಿಕ್ಕೆ ನಮಗೆ ಗುರು ಬೇಕೇ ಬೇಕು. ಆ ಗುರುವಿನ ಕೃಪಾ ಕಟಾಕ್ಷ ಬೇಕು, ಗುರುವಿನ ಆಶೀರ್ವಾದ ಇರಬೇಕು, ಎಲ್ಲದರಲ್ಲಿಯೂ ನಮಗೆ ಗುರು ಬೇಕು. ಅರ್ಥ ಆಯ್ತಾ? ಆ ಕೊನೆಯ ಒಂದು ಮುಕ್ತಿ ಉಂಟು. ಗುರು ಯಾಕೆ ಬೇಕು? ತನ್ನ ಕಷ್ಟಗಳನ್ನು ಹೇಳಲಿಕ್ಕ, ಈ ಸಂಸಾರದ ಸುಖ ದುಃಖಗಳನ್ನು ಹೇಳಲಿಕ್ಕ, ಈ ಪ್ರಪಂಚದ ವಿಚಾರಗಳನ್ನು ಕೇಳಿ ತಿಳಿಲಿಕ್ಕ ಗುರು ಬೇಕಾದ್ದು. ಗುರು ಬೇಕಾದ್ದು ಯಾಕೆ ಗೊತ್ತಾ? ಈ ಮನುಷ್ಯ ಜನ್ಮ ಎಂಬುದು ಬಹಳ ಪವಿತ್ರ. ಈ ಜನ್ಮದಲ್ಲಿ ನಾನು ತಿಳಿದೋ ತಿಳಿಯದೋ ಅನೇಕ ರೀತಿ ತಪ್ಪುಗಳನ್ನು ಮಾಡಿದ್ದೇನೆ. ಪುನಃ ಒಂದು ಜನ್ಮ ಅಂತ ಇದ್ರೆ ನನಗೆ ಮನುಷ್ಯ ಜನ್ಮವೇ ಬೇಕು ಅಂತ ಕೇಳಲಿಕ್ಕೆ ಗುರುಗಳ ಹತ್ರ ಹೋಗ್ಬೇಕು, ಅದಕ್ಕೆ ಗುರು ಬೇಕು. ಇದೆಲ್ಲ ತುಂಬಾ ಸೂಕ್ಷ್ಮವಾದ ಆಳವಾದ ವಿಚಾರ ಇದು. ಗುರು ಯಾಕೆ ಬೇಕು ಅಂತ ಕೇಳುದು. ಗುರು ಯಾಕೆ ಪ್ರಪಂಚದಲ್ಲಿ ಅವತಾರ ಆದ? ಆ ಗುರುವಿನ ದರ್ಶನ ಮಾಡಿದ್ರೆ, ಆ ಗುರುವಿನ ಸೇವೆ ಮಾಡಿದ್ರೆ ಏನೆಲ್ಲ ಆಗ್ತದೆ? ಒಂದು ಸುಂದರ ಮೂರ್ತಿ ಆಗ್ತಾನೆ, ಒಳ್ಳೆ ಒಳ್ಳೆ ವಿಚಾರಗಳನ್ನು ಹೇಳ್ತಾನೆ ಪ್ರಪಂಚಕ್ಕೆ. ಆ ಗುರುವಾದವನು ಹೇಗಿರ್ತಾನೆ ಗೊತ್ತುಂಟಾ? ನನಗೆ ಗೊತ್ತಿಲ್ಲ ಅಂತ ಹೇಳುವ ಸ್ಥಿತಿ ಇರ್ತಾನೆ ಗುರುವಾದವನು.
ಗುರುವಾದವನು ತನಗೆ ಗೊತ್ತಿಲ್ಲ ಅಂತ ಸ್ಥಿತಿಯಲ್ಲಿ ಅವನ ಪಯಣ ಇರ್ತದೆ. ನನಗೆ ಗೊತ್ತಿದೆ ಎಂಬ ವಿಚಾರದಲ್ಲಿ ಗುರುವಿನ ಪಯಣ ಇರುವುದಿಲ್ಲ. ಆದ ಕಾರಣ ಎಲ್ಲಾ ಗುರುಗಳು, ಎಲ್ಲಾ ಋಷಿಮುನಿಗಳು ಹೇಳಿದ ಏನು ವಿಚಾರ ಅಂತ ಹೇಳಿದ್ರೆ, ನಾವು ಕಲ್ತದ್ದು ಸಾಸಿವೆಯಷ್ಟು, ಇನ್ನು ಕಲಿಬೇಕಾದದ್ದು ಪ್ರಪಂಚದಷ್ಟು. ಒಂದು ಭಗವಂತ ಎಂಬ ಶಕ್ತಿ ಇದ್ದಾನೆ, ಭಗವಂತ ಎಂಬ ಶಕ್ತಿಯೊಂದಿದೆ. ಆ ಶಕ್ತಿಯನ್ನು ನಮ್ಮಿಂದ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಅಸಾಧ್ಯ. ಆದ ಕಾರಣ ಆ ಭಗವಂತನನ್ನು ನಾಮಸ್ಮರಣೆ ಮಾಡಿಕೊಂಡು ಆ ಭಗವಂತನನ್ನು ತಿಳಿದ ಗುರುಗಳು ಹೇಳಿದ ವಿಚಾರವನ್ನು ಕೇಳಿ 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 ಇವತ್ತಿಗೂ ಕೂಡ ಪ್ರಪಂಚದಲ್ಲಿ ಆ ಗುರು ಪರಂಪರೆ ಎಂಬುದು ಪ್ರಪಂಚದ ಒಳಿತಿಗಾಗಿ, ಯಾವ ಪರಂಪರೆ ಇರ್ಬೋದು ಗುರು ಪರಂಪರೆ, ಅರ್ಥ ಆಯ್ತಲ್ವಾ? ಅದು ವೈಷ್ಣವ ಇರ್ಬೋದು, ಶೈವ ಇರ್ಬೋದು, ಅರ್ಥ ಆಯ್ತಲ್ವಾ?
ಹೌದು.
ಎಲ್ಲ ಜಾತಿಯಲ್ಲಿ ಇರ್ಬೋದು ಗುರು. ಆ ಗುರು ಪರಂಪರೆ ಎಂಬುದು ಇವತ್ತಿಗೆ ಕೂಡ ಪ್ರಪಂಚದಲ್ಲಿ ಬೆಳೀಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಪ್ರಪಂಚದ ಒಳಿತಿಗಾಗಿ, ಅವರಿಗೆ ಬೇಕಾಗಿ ಅಲ್ಲ. ಒಂದು ಜೇನು ಹಿಡಿತಾರೆ, ಜೇನು ಜೇನು ಅಲ್ವಾ? ಜೇನು ತೆಗಿಲಿಕ್ಕೆ ಒಬ್ಬ ಹೋಗ್ತಾನೆ, ಒಬ್ಬ ಜೇನು ತೆಗಿಲಿಕ್ಕೆ ಹೋಗ್ತಾನೆ. ಆ ಜೇನು ತೆಗಿಲಿಕ್ಕೆ ಹೋಗುವವನಿಗೆ ಆ ಜೇನನ್ನು ಹಿಂಡಿ ತರುವಷ್ಟರ ಒಳಗೆ, ಅರ್ಥ ಆಯ್ತಲ್ವಾ, ಅವನಿಗೆ ಎಷ್ಟು ಜೇನು ನೊಣ ಕಚ್ಚಿರಬಹುದು, ಎಷ್ಟು ನೋವನ್ನು ಅವ ಅನುಭವಿಸಿರಬಹುದು. ಅಷ್ಟು ನೋವನ್ನು ಅನುಭವಿಸಿ ಈ ಜೇನು ನೊಣದ ಹಾಗೆ ಕಚ್ಚುತ್ತಾರೆ ಕೆಲವರೆಲ್ಲ, ವಿಪರೀತ ಕಚ್ಚುತ್ತಾರೆ, ಅರ್ಥ ಆಯ್ತಲ್ವಾ, ಈ ಪ್ರಪಂಚದಲ್ಲಿ. ಆದರೂ ಕೂಡ ಯಾರಿಗಾದ್ರೂ ಒಬ್ಬರಿಗೆ ಇದು ಪ್ರಯೋಜನ ಆಗಬಹುದು, ಈ ಜೇನು ಯಾರಿಗಾದ್ರೂ ಒಬ್ಬರಿಗೆ ಪ್ರಯೋಜನ ಆಗಬಹುದು ಎಂಬ ಸತ್ಯವನ್ನು ತಿಳಿದು ತನ್ನ ನೋವನ್ನು ತನ್ನೊಳಗೆ ಇಟ್ಟುಕೊಂಡು ಆ ನೋವನ್ನು ಹೊರಗೆ ತೋರಿಸದೆ ಆ ಜೇನನ್ನು ಹತ್ತು ಜನರಿಗೆ ಹಂಚುತ್ತಾರೆ. ಇದು ಒಂದು ಜ್ಞಾನಿಯ ಲಕ್ಷಣ, ಜ್ಞಾನಿಯ ಗುಣ. ಅರ್ಥ ಆಯ್ತಲ್ಲ? ಆಗ ಗುರುವಿನ ಮಹತ್ವವನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗುರುವಿನ ಮಹತ್ವವನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಪ್ರಪಂಚದಲ್ಲಿ. ಅದು ಎಷ್ಟೋ ಮೇಲೆ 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 ಹೋಗ್ತದೆ, ಎಷ್ಟೋ ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮವಾಗಿ ಹೋಗ್ತದೆ. ಗುರು ಅಂದರೆ ಏನು ಅಂತೇಳಿ ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಬೇಕು. ಆಗ ಮುಕ್ತಿ ಸಿಗಬೇಕು ಅಂತ ಹೇಳಿದ್ರೆ ಆ ಗುರುವಿನ ಕೃಪಾ ಆಶೀರ್ವಾದ, ಕೃಪಾ ಕಟಾಕ್ಷ ಅಲ್ಲ, ಗುರುವಿನ ದಯೆ, ಗುರುವಿನ ಕರುಣೆ ಏನೋ ಒಂದು ಇರಬೇಕು. ಆ ಭಗವಂತನಲ್ಲಿ ಹೋಗಿ ಕೊನೆಗೆ ಐಕ್ಯ ಆಗಬೇಕು ಅಂತ ಹೇಳಿದ್ರೆ ಅದು ನಿನ್ನ ಒಳಗೆ ನೀನು ಹುಡುಕಬೇಕು, ಅದು ನಿನಗೆ ಬಿಟ್ಟ ವಿಚಾರ. ಅಲ್ಲಿವರೆಗೆ ಕರ್ಕೊಂಡೋಗಿ ಬಿಡ್ತಾರೆ ಅಲ್ವಾ? ಈಗ ಶಾಲೆಯಲ್ಲಿ ಮಾಸ್ಟರ್ ಪಾಠ ಮಾಡ್ತಾರೆ ಅಲ್ವಾ? ಪಾಠ ಮಾಡ್ತಾನೇ ಇರ್ತಾರೆ. ಒಂದು ಎಕ್ಸಾಮ್ ಬರ್ತದೆ. ಆ ಎಕ್ಸಾಮ್ ಬರುವಾಗ ಅದು ಆ ಪಾಠವನ್ನು ಕೇಳಿ ನೀನು ಬರ್ದ್ರೆ ಮಾತ್ರ ಪಾಸ್ ಆಗ್ತಿ.
ಅಲ್ವಾ?
ಹೌದು.
ಹಾಗೆ ನೀನು ಫೈಲ್ ಆದ್ರೂ ಕೂಡ ನಿನ್ನನ್ನು ಮಾಸ್ಟರ್ ಬಿಡುದಿಲ್ಲ, ಬಾಪ ಶಾಲೆಗೆ ಅಂತ ಕರೀತಾರೆ, ಕರೆದು ಪುನಃ ಪಾಠ ಮಾಡ್ತಾರೆ. ಯಾಕೆ? ಯಾವುದೋ ಒಂದು ರೀತಿಯಲ್ಲಿ ನಾನು ಅಲ್ಲಿಗೆ ಮುಟ್ಟಿಸುವ ಎಂಬ ಪ್ರಯತ್ನ.
ಹ್ಮ್.
ಶಾಲೆಗೆ ಹೋಗುವ ಮುಂಚೆ ಮನೆಯಲ್ಲಿದ್ದ ಅಪ್ಪ ಅಮ್ಮ ಆ ಮಕ್ಕಳಿಗೆ ಪಾಠ ಮಾಡ್ತಾರೆ. ಯಾಕೆ? ಶಾಲೆಯಲ್ಲಿ ಸ್ವಲ್ಪ ಸುಲಭವಾಗಲಿ ಅವರಿಗೆ ಅಂತ ಅಲ್ವಾ? ಶಾಲೆಯಲ್ಲಿ ಸ್ವಲ್ಪ ಅವರಿಗೆ ಸುಲಭವಾಗಲಿ ಎಂಬ ವಿಚಾರಕ್ಕೆ ಬೇಕಾಗಿ ಅಪ್ಪ ಅಮ್ಮ ಮನೆಯಲ್ಲಿ ಪಾಠ ಮಾಡ್ತಾರೆ, ಓದಿಸ್ತಾರೆ ಮಕ್ಕಳಿಗೆ ಅಲ್ವಾ?
ಹೌದು.
ಇದೇ ಮಾಡೋದು ಗುರುವಿನ ಕೆಲಸ. ಆದರೆ ಜನ್ಮ ಜನ್ಮದಲ್ಲಿ ಆಗುವಂತ ಕೆಲಸ ಅದು. ಒಂದು ಉದಾಹರಣೆ ಹೇಳಿ ಅರ್ಥ ಆಯ್ತಲ್ವಾ? ಈ ಒಂದು ಶ್ಲೋಕದ ನಮ್ಮ ಹಿರಿಯರು ಹೇಳಿದ ಜ್ಞಾನ ಅಮೃತದ ಒಂದು ಅರ್ಥ ಇದೆ. ಅರ್ಥ ಆಯ್ತಲ್ವಾ? ಅರ್ಥ ಆಯ್ತಾ?
ಅರ್ಥ ಆಯ್ತು ಗುರುದೇವ.
ಸರಿ, ಎಲ್ಲರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ, ಜಯವಾಗಲಿ. Thiruchitrambalam.
Thiruchitrambalam.